ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಗಣಿತ ವಿಷಯದ ಸ್ಕೋರಿಂಗ್ ಪ್ಯಾಕೇಜನ್ನು ನಾನು ನಿಮ್ಮ ಜೊತೆ ತಿಳಿಸ್ತಾ ಇದ್ದೀನಿ. ಸೊ ಹಾಗಂತ ಹೇಳಿದ್ರೆ 60ಕ್ಕಿಂತ ಹೆಚ್ಚು ಅಂಕಗಳನ್ನು, ಸೊ ಈ ಒಂದು ನಾನು ಕೊಡ್ತಿರುವಂತಹ ಈ ಕ್ವಶನ್ಸ್ಗಳನ್ನು, they are definite questions ಮಕ್ಕಳ. ಸೊ ಕ್ವಶನ್ಸ್ಗಳು ಬರ್ತವೆ, ಇದೇ ಕ್ವಶನ್ಸ್ಗಳು ಪ್ರಮೇಯ ಬಂದೇ ಬರ್ತದೆ. ನೆಕ್ಸ್ಟ್ ರೇಖಾತ್ಮಕ ಸಮೀಕರಣಗಳ ಜೋಡಿ ಪರಿಹಾರವನ್ನು ನಕ್ಷೆ ವಿಧಾನದಿಂದ ಬಿಡಿಸಲಿಕ್ಕೆ. ಸೊ ಹಾಗಾಗಿ ಡೆಫಿನೆಟ್ ಆಗಿ ಬರುವಂತಹ ಕ್ವಶನ್ಸ್ಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಮಕ್ಕಳ. ಹಾಗಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಇದರ ಉಪಯೋಗವನ್ನು ಪಡೆದುಕೊಳ್ಳಿ ಮಕ್ಕಳ. ಸೊ ಮೊದಲನೇದಾಗಿ ನಾವು ತ್ರಿಭುಜಗಳ ಮೇಲಿನ ಪ್ರಮೇಯಗಳಿಗೆ ಬಂದರೆ ಮಕ್ಕಳ, ಎರಡು ಪ್ರಮೇಯ ವೆರಿ ಇಂಪಾರ್ಟೆಂಟ್. ಅದನ್ನು 5 ಅಂಕಗಳಿಗೆ ಅಥವಾ 4 ಅಂಕಕ್ಕೆ ಕೇಳ್ತಾರೆ ಮಕ್ಕಳ. ಹೆಚ್ಚಾಗಿ 4ಕ್ಕೆ ಕೇಳ್ತಾ ಇದ್ದಾರೆ. ಸೊ 4 ಅಥವಾ 5 ಅಂಕಕ್ಕೆ ಕೇಳ್ಬೋದು. ಥೇಲ್ಸ್ನ ಪ್ರಮೇಯ ಮತ್ತು ಕೋನ ನಿರ್ಧಾರಕ ಗುಣದ ಪ್ರಮೇಯ, ಇವೆರಡೂ ಪ್ರಮೇಯಗಳನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ ಮಕ್ಕಳು. ಯಾವುದಾದ್ರೂ ಒಂದನ್ನು 5 ಅಥವಾ 4 ಅಂಕಕ್ಕೆ ಕೇಳ್ತಾರೆ. ನೆಕ್ಸ್ಟ್ ವೃತ್ತದ ಮೇಲಿನ ಪ್ರಮೇಯಗಳು. ಸೊ ಇಲ್ಲಿಗೆ ಬಂದರೆ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರ್ತವೆ ಅದು, ಅಥವಾ ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರ್ತದೆ. ಸೊ ಇದನ್ನು 3 ಅಂಕಗಳಿಗೆ ಕೇಳ್ತಾ ಇದ್ದಾರೆ, ಹಾಗಾಗಿ ಮಿಸ್ ಮಾಡ್ಕೋಬೇಡಿ. ನೋಡಿ, ಇಲ್ಲಿಂದಲೇ ನಿಮಗೆ 7 ಅಂಕಗಳು ಸಿಗ್ತಾ ಇದ್ದಾವೆ. ನೆಕ್ಸ್ಟು ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆ ವಿಧಾನದಿಂದ ಕಂಡುಹಿಡಿಯುವುದು. ಸೊ ಇದನ್ನು 4 ಅಂಕಕ್ಕೆ ಕೇಳ್ತಾರೆ ಮಕ್ಕಳ. ವೆರಿ ಇಂಪಾರ್ಟೆಂಟ್. ನಾನು ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ ಯಾವ ರೀತಿ ಬಿಡಿಸೋದು ಅಂತ ಹೇಳಿ. ಹಾಗಾಗಿ ನೀವು ನನ್ನ ಮಾಡೆಲ್ ಕ್ವಶನ್ ಪೇಪರ್ಸ್ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಮಕ್ಕಳ. ಸೊ ಆ ವಿಡಿಯೋಸನ್ನು ನೋಡಿ, ಅದರಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಯಾವ ರೀತಿ ನಕ್ಷೆಯನ್ನು ಬಿಡಿಸೋದು ಅಂತ ಹೇಳಿ. ಆ್ಯಂಡ್ ಕನ್ನಡ ನೀವು ಆಲ್ರೆಡಿ ನೋಡಿದ್ದೀರ, ತುಂಬ ಕ್ವಶನ್ಸು ರಿಪೀಟೆಡ್ ಆಗಿದೆ. ಹಾಗಾಗಿ ನಮ್ಮ ವೀಡಿಯೋಸ್ಗಳನ್ನು ನೋಡಿ ಇದರ ಉಪಯೋಗ ಪಡೆದುಕೊಳ್ಳಿ. ಸೊ ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆ ವಿಧಾನದಿಂದ ಕಂಡುಹಿಡಿಯಿರಿ. ಸೊ ಇಲ್ಲಿ x plus y is equals to 6, 2x plus y is equals to 10 ಅಂತ ಇದೆ. ಸೊ ನೀವಿಲ್ಲಿ ಯಾವುದಕ್ಕಾದ್ರೂ ಬೆಲೆ ಕೊಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ನೀವು y is equals to 6 minus x ಆಗುತ್ತೆ. ಸೊ ಎಕ್ಸಿಗೆ ವ್ಯಾಲ್ಯೂ ಕೊಡ್ತಾ ಹೋದರೆ 6 y ಬೆಲೆ ಗೊತ್ತಾಗ್ತದೆ. ಈಗ ಎಕ್ಸಿಗೆ ನೀವು 0 ಅಂತ ಕೊಟ್ಟರೆ y ಬೆಲೆ ಏನಾಗ್ತದೆ ಮಕ್ಕಳ? ಸೊ y ಬೆಲೆ 6 ಬಂತು. ಸೊ ಹಾಗಾಗಿ ಏನಾಯಿತು? X is equals to 0. So ಇದನ್ನು ನೀವು ನಂತರ ಟೇಬಲ್ ಹಾಕ್ಕೊಳ್ಬೇಕು ಮಕ್ಕಳ. ಈ ರೀತಿ ಗೊತ್ತಿದೆ ನಿಮಗೆ, ಎಕ್ಸ್ ವೈ ಅಂತ ಹಾಕಿ ಎಕ್ಸಿಗೆ 0 ಕೊಟ್ಟಾಗ ವೈ ಬೆಲೆ 6. ಈ ರೀತಿ ನೀವು ಟೇಬಲ್ ಸಹ ಹಾಕಿ ಎರಡೂ ಸಮೀಕರಣಕ್ಕೂ ಮಾಡಿ ತದನಂತರ ನೀವು ಗ್ರಾಫನ್ನು ಹಾಕಬೇಕಾಗ್ತದೆ. ಹಾಗಾಗಿ ವೆರಿ ಇಂಪಾರ್ಟೆಂಟ್. ಸೊ ಇಲ್ಲಿ ನೋಡಿ, ಒಂದಷ್ಟು ಕ್ವಶನ್ಸ್ಗಳನ್ನು ನಿಮಗೆ ಕೊಟ್ಟಿದ್ದೀವಿ ಅಲ್ವಾ ಮಕ್ಕಳ. ಸೊ ಎಲ್ಲ ಕ್ವಶನ್ಸು ನೋಡ್ತಾ ಹೋಗಿ ಮಕ್ಕಳ. ಸೊ ಈ ಸಮೀಕರಣಗಳನ್ನು ಬರ್ತ್ಕೊಳ್ಳಿ, ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇದೆಯಲ್ಲ, ಎಲ್ಲ ಸಮೀಕರಣಗಳನ್ನು ನೀವು ಬರ್ತ್ಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಇಷ್ಟು ಸಮೀಕರಣಗಳಲ್ಲಿ ನಿಮಗೆ ಯಾವುದಾದ್ರೂ ಒಂದು ಸಮೀಕರಣವನ್ನು ನಿಮ್ಮ ಎಕ್ಸಾಮಲ್ಲಿ ಕೇಳಿರ್ತಾರೆ ಮಕ್ಕಳ. ಹಾಗಾಗಿ they are definite questions, so miss ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ತದನಂತರ ನೀವು ಸಂಖ್ಯಾಶಾಸ್ತ್ರಕ್ಕೆ ಬಂದರೆ ಮಕ್ಕಳ, ವೆರಿ ಇಂಪಾರ್ಟೆಂಟ್. ಅಲ್ಲಿ ನಿಮಗೆ ವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿ ಕಂಡುಹಿಡಿಲಿಕ್ಕೆ 3 ಅಂಕಕ್ಕೆ ಕೇಳ್ತಾರೆ. ಥರ್ಡ್ ಮೇನಲ್ಲಿ ನಿಮಗೆ 3 ಅಂಕದ ಮೇನಲ್ಲಿ ಬರ್ತದೆ ಇಲ್ಲಿ.
ಸೊ ಇಲ್ಲಿ ನಿಮಗೆ ಆಪ್ಷನ್ ಕೊಡ್ತಾರೆ, ಈ ಒಂದು ಚಾಪ್ಟ್ರಿಗೆ ಸಂಖ್ಯಾಶಾಸ್ತ್ರಕ್ಕೆ ಸರಾಸರಿ ಅಥವಾ ಮಧ್ಯಾಂಕ ಅಥವಾ ಬಹುಲಕ ಕೊಡ್ಬೋದು. ಹೆಚ್ಚಾಗಿ ಸರಾಸರಿ ಕೇಳ್ತಾರೆ ಮಕ್ಕಳ. ಸೊ ಬಹಳ ಈಸಿ ಮಕ್ಕಳ, ನಿಮಗೆ ಇಲ್ಲಿ ವರ್ಗಾಂತರ ಕೊಟ್ಟಿದ್ದಾರೆ, ಆವೃತ್ತಿ ಕೊಟ್ಟಿದ್ದಾರೆ. ಸೊ ನೀವೇನು ಮಾಡಬೇಕು, ಮಧ್ಯಬಿಂದುವನ್ನು ಕಂಡುಹಿಡ್ಕೋಬೇಕು. ಸೊ ಮಧ್ಯಬಿಂದು ಅಂದರೆ ಈ ವರ್ಗಾಂತರದ ಮಧ್ಯಬಿಂದುನೇ ಮಧ್ಯಬಿಂದು ಆಗ್ತದೆ. ಸೊ ಇಲ್ಲಿ ಇದಕ್ಕೆ 15 ಆಗುತ್ತೆ, ಇದಕ್ಕೆ 25, ಈ ರೀತಿ ಎಲ್ಲವನ್ನು ಆ್ಯಡ್ ಮಾಡಿಕೊಂಡು ಆ ಮಧ್ಯಬಿಂದು ಮತ್ತು ಆವೃತ್ತಿಯನ್ನು ಗುಣಿಸಿದ್ರೆ ನಿಮಗೆ summation of F I X I ಬರ್ತದೆ. ಸೊ ನಂತರ ನೀವು ಸರಾಸರಿ ಕಂಡುಹಿಡಲಿಕ್ಕೆ summation of F I X I divide by summation of F I ಅನ್ನು ಮಾಡಿಬಿಟ್ರೆ ಈಸಿಯಾಗಿ ನಿಮಗೆ ಸರಾಸರಿಯನ್ನು ಕಂಡುಹಿಡ್ಬೋದು. ಹಾಗಾಗಿ ಇಲ್ಲಿ ಕೊಟ್ಟಿರೋ ಇಷ್ಟು ಸರಾಸರಿ ವಿತರಣಾ ಪಟ್ಟಿ ಏನು ಕೊಟ್ಟಿದ್ದೀವಲ್ಲ ಮಕ್ಕಳ, ಸೊ ಇದನ್ನು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ತದನಂತರ ನೀವು ಬಹುಲಕ ಅಥವಾ ಮಧ್ಯಾಂಕ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಕಲ್ತ್ಕೊಳ್ಳಿ. ಸರಾಸರಿ ಕಂಪಲ್ಸರಿ ಮಾಡ್ಕೊಳ್ಳಿ, ಬಹುಲಕ ಅಥವಾ ಮಧ್ಯಾಂಕವನ್ನು ಕಂಡುಹಿಡ್ಕೊಳ್ಳಿ. ಸೊ ಇಲ್ಲೂ ಸಹ ಬಹುಲಕ ಕಂಡುಹಿಡಿಯೋದು ಬಹಳ ಈಸಿ ಮಕ್ಕಳ. ಯಾವುದು ಹೈಯೆಸ್ಟ್ ಆವೃತ್ತಿ ಇರ್ತದೆ, ಈಗ 10 ಇದೆ. ಸೊ ಹಾಗಾಗಿ ನಮಗೆ ಇಲ್ಲಿ 10 ಇರೋದ್ರಿಂದ ಸೊ ನನಗಿದೇನಾಗ್ತದೆ ಮಕ್ಕಳ, ಇದು ಗೊತ್ತಿರಬೇಕು, ಇದು F1 ಆಗ್ತದೆ. ಹಿಂದಿನ ಆವೃತ್ತಿ ಏನಾಗಿರ್ತದೆ, F0 ಆಗ್ತದೆ, ಮುಂದಿನ ಆವೃತ್ತಿ F2 ಆಗ್ತದೆ. ಸೊ ಇಲ್ಲಿ ವರ್ಗ ಎಲ್ ಏನಾಗ್ತದೆ ಮಕ್ಕಳ, ವರ್ಗಾಂತರ, ಇದು ಆವೃತ್ತಿ ಇರುವಂತಹ ಬಹುಲಕ ಇರುವಂತಹ ವರ್ಗಾಂತರದ ಕೆಳಮಿತಿ. ಸೊ ಅದು 12 ಆಗ್ತದೆ. ಗಾತ್ರ ಎಷ್ಟಾಗ್ತದೆ ಮಕ್ಕಳ, ಹೆಚ್ 4 ಆಗ್ತದೆ. ಸೊ ಇದಿಷ್ಟು ಗೊತ್ತಿದ್ರೆ ನೀವು ಸೂತ್ರಕ್ಕೆ ಹಾಕ್ಕೊಳ್ಬೋದು. ಹಾಗಾಗಿ ಈ ರೀತಿ ನೀವು ಪ್ರಾಕ್ಟೀಸನ್ನು ಮಾಡ್ಕೊಳ್ಬೇಕಾಗ್ತದೆ. ಸೊ ಬಹುಲಕವನ್ನೇ ಹೆಚ್ಚಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಮಧ್ಯಾಂಕ ನಿಮಗೆ ಕನ್ಫ್ಯೂಷನ್ ಆಗೋದಾದರೆ. ಸೊ ಇದಿಷ್ಟು ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡಿ. PDFನ್ನು ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ನಾನು ನಿಮಗೆ ಹಾಕಿರ್ತೀನಿ ಮಕ್ಕಳ. ಸೊ ಅಲ್ಲಿ ಹೋಗಿ ಡೌನ್ಲೋಡ್ ಮಾಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಯಾಕೆಂದರೆ ಎಕ್ಸಾಮ್ಗೆ ಇನ್ನೂ 2 ದಿನ ಇರೋದ್ರಿಂದ ಸೊ ಈ ಕ್ವಶನ್ಸ್ಗಳನ್ನ ನೀವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಎಕ್ಸಾಮ್ಗೆ ಬಹಳ ಯೂಸ್ಫುಲ್ ಆಗ್ತದೆ ಮಕ್ಕಳ. ನೆಕ್ಸ್ಟ್ ಮಧ್ಯಾಂಕಕ್ಕೆ ಬಂದರೆ ನೀವಿಲ್ಲಿ ವರ್ಗಾಂತರ ಆವೃತ್ತಿಯನ್ನು ಕೊಟ್ಟಿರ್ತಾರೆ. ಸೊ ವರ್ಗಾಂತರ ಆವೃತ್ತಿಯನ್ನು ಕೂಡಿಸ್ಕೊಂಡು ಡಿವೈಡೆಡ್ ಬೈ 2 ಮಾಡ್ಕೊಳ್ಳಿ. ಸೊ ಡಿವೈಡೆಡ್ ಬೈ 2 ಮಾಡಿದ್ರೆ ನಮಗೆ ಸೊ ಗೊತ್ತಾಗುತ್ತೆ ಯಾವುದು ಇದಂತ. ಆಮೇಲೆ ಸಂಚಿತ ಆವೃತ್ತಿಯನ್ನು ತೆಗೆದುಕೊಂಡು ಅದನ್ನು ಮಾಡಿ ನಿಮಗೆ ಮಧ್ಯಾಂಕವನ್ನು ಕಂಡಿಡ್ಕೊಳ್ಳಿ. ಸೊ ಇದಿಷ್ಟು ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗ್ತದೆ ಮಕ್ಕಳ, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ 2 ಅಂಕಕ್ಕೆ ಕೇಳ್ತಾರೆ. ಸೊ ಇಲ್ಲಿ ನಿಮಗೆ ಇಲ್ಲಿ ಕೊಟ್ಟಿರುವ ಆಲ್ಮೋಸ್ಟ್ ನಿಮಗೆ ವರ್ಜಿಸುವ ವಿಧಾನನೇ ಕೇಳ್ತಾರೆ. ಹಾಗಾಗಿ ಸಮೀಕರಣಗಳನ್ನ ಬರ್ಕೊಳ್ಳಿ. X plus y is equals to 4, 2x plus y is equals to 4 ಆಗ್ತದೆ. ಸೊ ನೀವು ಇವೆರಡು ಸಮೀಕರಣಗಳ ಬರ್ಕೊಂಡು ಮೈನಸ್ ನೋಡಿ ಈ ರೀತಿ ಬರ್ಕೋತೀರಾ, x plus y is equals to 4, 2x plus y is equals to 6. So ನೀವು ಕಳೀರಿ, ಮೈನಸ್ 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 ಆಗುತ್ತೆ, ಕ್ಯಾನ್ಸಲ್ ಆಗ್ತದೆ. ಸೊ ಇದೇನಾಗುತ್ತೆ, minus x is equals to minus 2 ಆಗುತ್ತೆ. ಮೈನಸ್ ಮೈನಸ್ ಕ್ಯಾನ್ಸಲ್ ಆದರೆ x is equals to 2. So ಈ x is equals to 2 ಅನ್ನು ನೀವೇನು ಮಾಡ್ತೀರಾ, ವೈಗೆ ಸಬ್ಸ್ಟಿಟ್ಯೂಟ್ ಮಾಡಿ ಈಸಿಯಾಗಿ ಇನ್ನು ಅದ್ರ ಬೆಲೆಯನ್ನು ಸಹ ನೀವು ಕಂಡುಹಿಡಿಬೋದಾಗ್ತದೆ. ಹಾಗಾಗಿ ಇಲ್ಲೊಂದಷ್ಟು ಸಮೀಕರಣಗಳು ನೋಡಿ, ನಿಮಗೆ 15 ಸಮೀಕರಣಗಳನ್ನು ಕೊಡಲಾಗಿದೆ ಮಕ್ಕಳ. ಸೊ ಇದಿಷ್ಟು ಸಮೀಕರಣಗಳನ್ನೇ ನೀವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಸಾಕು, ಇಷ್ಟರೊಳಗಡೆ ನಿಮಗೆ ಕ್ವಶನ್ಸ್ ಬರ್ತದೆ. ನೆಕ್ಸ್ಟು ಸಮಾಂತರ ಶ್ರೇಣಿಗಳು. ಸೊ ಇದಕ್ಕೆ ಬಂದರೆ ನಿಮಗೆ 2 ಅಂಕಗಳಿಗೆ ಪ್ರಶ್ನೆ ಒಂದು ಇದ್ದೇ ಇರ್ತದೆ. ಒಂದು ಎನ್ನನೇ ಪದವನ್ನಾದರೂ ಕಂಡುಹಿಡೀರಿ ಅಥವಾ ಮೊತ್ತವನ್ನು ಕಂಡುಹಿಡಿಲಿಕ್ಕೆ ಕೇಳ್ಬೋದು. ಸೊ ಇಲ್ಲಿ ಒಂದು ಎಕ್ಸಾಂಪಲ್ 5, 9, 13 ಈ ಸಮಾಂತರ ಶ್ರೇಣಿಯ 21ನೆಯ ಪದವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸೊ ಒಂದು ಶ್ರೇಣಿ ಕೊಟ್ಟಿದ್ದಾರೆ ಅಂದರೆ ಸೊ ಮೊದಲನೇ ಪದ ಯಾವಾಗಲೂ ಎ ಆಗಿರ್ತದೆ. ಸೊ ಸಾಮಾನ್ಯ ವ್ಯತ್ಯಾಸನೂ ಬಹಳ ಈಸಿ ಮಕ್ಕಳ, a2 minus a1 ಮಾಡ್ತೀರಾ. ಸೊ ಅಲ್ಲಿಗೆ ನಮಗೆ ಡಿ 4 ಬರ್ತದೆ. ಎನ್ ಅವರೇ ಕೊಟ್ಟಿದ್ದಾರೆ, 21ನೇ ಪದ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವು a n is equals to a plus n minus 1 into d. So ಈ ಸೂತ್ರಕ್ಕೆ ನಾವು ಹಾಕ್ಕೊಂಡು ವ್ಯಾಲ್ಯೂಸ್ ಹಾಕಿದರೆ ಸೊ ನಮಗೆ a21 ಬರ್ತದೆ. ಹಾಗಾಗಿ ಇಲ್ಲಿ ಕೊಟ್ಟಿರುವಂತಹ ಇಷ್ಟು ಲೆಕ್ಕಗಳು ಸಹ ನಿಮಗೆ ಮಕ್ಕಳ ಎ ಎನ್ ಸೂತ್ರವನ್ನು ಬಳಸ್ಕೊಂಡು ಮಾಡುವಂಥವು. ಸೊ ಇದನ್ನಾದರೂ ಕೊಡ್ಬೋದು ಎಕ್ಸಾಮ್ಗೆ, ಅಥವಾ ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಲಿಕ್ಕಾದರೂ ಕೇಳ್ಬೋದು, ಎಸ್ ಎನ್ ಆದರೂ ಕೇಳ್ಬೋದು, ಎ ಎನ್ ಆದರೂ ಕೇಳ್ಬೋದು. ಸೊ ಇಲ್ಲೂ ಸಹ ಬಹಳ ಈಸಿ ಮಕ್ಕಳ. ಇಲ್ಲಿ ಏನು ಕೊಟ್ಟಿದ್ದಾರೆ, 4, 7, 10 ಈ ಸಮಾಂತರ ಶ್ರೇಣಿಯ ಮೊದಲು 20 ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿ. ಸೊ ಇಲ್ಲಿ ನಮಗೆ ಎ ಗೊತ್ತಿದೆ ಮಕ್ಕಳ 4, ಡಿ ಗೊತ್ತಾಗ್ತದೆ 3, ಸೊ ಎನ್ ಅವರೇ ಕೊಟ್ಟಿದ್ದಾರೆ 20. ಸೊ ನೀವಿಲ್ಲಿ ಏನು ಮಾಡಬೇಕು ಮಕ್ಕಳ, S n is equals to n divided by 2 into 2a plus n minus 1 into d. So ಈ ಸೂತ್ರಕ್ಕೆ ನೀವು ಹಾಕ್ಕೊಂಡು ವ್ಯಾಲ್ಯೂಸ್ ಎಲ್ಲನ ಹಾಕಿ S20ಯನ್ನು ಕಂಡುಹಿಡಿಬೇಕು. ಸೊ ಅದೇ ರೀತಿ ನಿಮಗೆ ಇಲ್ಲೊಂದಷ್ಟು ಲೆಕ್ಕಗಳನ್ನು ಮಕ್ಕಳ ಎಕ್ಸಾಂಪಲ್ ಆಗಿ ಕೊಡಲಾಗಿದೆ ಅಲ್ವಾ, ಇದಿಷ್ಟನ್ನು ನೀವು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಡೆಫಿನೆಟ್ ಕ್ವಶನ್ಸ್ ಮಕ್ಕಳ, ಇದಿಷ್ಟು ನಿಮಗೆ ಸಾಕು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿಕ್ಕೆ. ನೆಕ್ಸ್ಟ್ ಸಮಾಂತರ ಶ್ರೇಣಿಗಳ ಅಧ್ಯಯನಕ್ಕೆ ಸಂಬಂಧಿಸಿದ ಈ ಥರ ಕ್ವಶನ್ಸ್ಗಳು ಅವಲ್ದಲೇ ಬೇರೆ ರೀತಿ ಯಾವೆಲ್ಲ ಪ್ರಶ್ನೆ ಕೇಳ್ಬೋದು ಅಂದರೆ, ಸೂತ್ರದ ಸಹಾಯದಿಂದ ಎರಡು ಅಂಕಿಯ ಎಷ್ಟು ಸಂಖ್ಯೆಗಳು 5ರಿಂದ ಭಾಗವಾಗ್ತದೆ. ಸೊ ಕಂಡುಹಿಡಿಬೋದು, ಬಹಳ ಈಸಿ. ಏನನ್ನು ಕಂಡುಹಿಡಿಬೋದು. ಎರಡು ಅಂಕಿಯ ಅಂತ ಹೇಳಿದ್ರೆ 5 ಆದಮೇಲೆ 10, 10ರಿಂದ ನಾವೇನು ಮಾಡಬೇಕು 95ರವರೆಗೆ ತೊಗೊಳ್ತೀವಿ, ಯಾಕೆಂದರೆ 100 3 ಅಂಕಿ ಆಗ್ಬಿಡ್ತದೆ. ಸೊ ಎರಡು ಅಂಕಿ ಕೇಳಿರೋದ್ರಿಂದ 10ರಿಂದ 95. ಸೊ ಅಲ್ಲಿ ನಮಗೆ ಎನ್ ಗೊತ್ತಿಲ್ಲ, ಸೊ ಎ ಗೊತ್ತಿದೆ, ಡಿ ಗೊತ್ತಿದೆ, ಸೊ ಎನ್ನನ್ನು ಬಹಳ ಈಸಿಯಾಗಿ ಕಂಡುಹಿಡಿಬೋದು. ಅದೇ ರೀತಿ ಇಲ್ಲಿ ನೋಡಿ, ಮೊದಲ 10 ಧನ ಬೆಸ ಪೂರ್ಣಾಂಕಗಳ ಮೊತ್ತ. 10 ಬೆಸ ಪೂರ್ಣಾಂಕಗಳು ಅಂತ ಹೇಳಿದರೆ 3, 5, 9 ಈ ರೀತಿ ತೆಗೆದುಕೊಂಡು 10 ಧನ ಬೆಸ ಪೂರ್ಣಾಂಕಗಳ ಮೊತ್ತ ಕೇಳಿದ್ದಾರೆ. ಎಸ್ ಎನ್ ಕಂಡುಹಿಡಬೇಕು. ಎನ್ ಕೊಟ್ಟಿದ್ದಾರೆ 10. ಸೊ ಎ ಗೊತ್ತಾಯಿತು ನಮಗೆ, ಎ ಎಷ್ಟಿದೆ ಮಕ್ಕಳ 3, ಎನ್ ಎಷ್ಟಿದೆ ಮಕ್ಕಳ 2. ಸೊ ಹಾಗಾಗಿ ಸೂತ್ರಕ್ಕೆ ಹಾಕಿದರೆ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಇದಿಷ್ಟು ಲೆಕ್ಕಗಳನ್ನು, ಒಂದಷ್ಟು ಕೊಟ್ಟಿರುವಂಥ ಲೆಕ್ಕಗಳನ್ನು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟು ವಾಸ್ತವ ಸಂಖ್ಯೆಗಳು. ಸೊ ಈ ಒಂದು ಚಾಪ್ಟರ್ಗೆ ಬಂದರೆ ವೆರಿ ಇಂಪಾರ್ಟೆಂಟ್. 2ರಿಂದ 3 ಅಂಕಕ್ಕೆ ಕೇಳುವ ಪ್ರಶ್ನೆ ಯಾವುದಪ್ಪ ಅಂದರೆ 3 + √5 ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿ, ಅಥವಾ 5 + √3 ಕೇಳ್ಬೋದು. ಯಾವ ಸಂಖ್ಯೆನಾದರೂ ಕೇಳ್ಬೋದು ಮಕ್ಕಳು, ಇದನ್ನೇ ಅಲ್ಲ. ಬಟ್ ಈ ಲೆಕ್ಕ ಅಂತೂ ಫಿಕ್ಸ್ 2 to 3 ಮಾರ್ಕ್ಸಿಗೆ ಇರ್ತದೆ, ಯಾವುದಾದ್ರೂ ಒಂದಿರುತ್ತೆ. ಸೊ ಹಾಗಾಗಿ 3 - √3, 2 + √5, 5 ಮೈನಸ್ √3 ಇವೆಲ್ಲವನ್ನು ಕಲ್ತ್ಕೊಳ್ಳಿ. ಆ್ಯಂಡ್ 3 ಅಂಕಕ್ಕೆ ಕೇಳಿದ್ರೆ ಹೆಚ್ಚಾಗಿ √2 ಒಂದು ಅಭಾಗಲಬ್ಧ ಸಂಖ್ಯೆ, ಇದನ್ನು ಹೆಚ್ಚಾಗಿ ಕೇಳ್ತಾರೆ. √2, √5, √3 ಇವು 3 ಅಂಕಕ್ಕೆ ಹೆಚ್ಚಾಗಿ ಕೇಳುವಂಥದ್ದು ವಾಸ್ತವ ಸಂಖ್ಯೆಗಳಿಂದ. ಹಾಗಾಗಿ ಇದನ್ನು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಮಾಸಹ ಮತ್ತು ಲಾಸಹಕ್ಕೆ ಸಂಬಂಧಿಸಿದಂತಹ ಪ್ರಾಬ್ಲಮ್ನ ಸಹ ಕೇಳ್ತಾರೆ. ಸಂಯುಕ್ತ ಸಂಖ್ಯೆ ಎಂದರೇನು? 23 ಮತ್ತು 24 ಇವುಗಳಲ್ಲಿ ಸಂಯುಕ್ತ ಸಂಖ್ಯೆ ಯಾವುದು? ಅವಿಭಾಜ್ಯ ಸಂಖ್ಯೆ ಎಂದರೇನು? 17 ಮತ್ತು 17ರ ಸಂಯುಕ್ತ ಸಂಖ್ಯೆ ಯಾವುದು? ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ. 7 ಮತ್ತು 3ನ್ನು ಅಪವರ್ತನಗಳನ್ನಾಗಿ ಹೊಂದಿರುವ ಸಂಖ್ಯೆಯನ್ನು ಬರೆಯಿರಿ. 12, 15, 21ರ ಲಸಹವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ, ಅದನ್ನು ಕೇಳ್ಬೋದು. 6, 72, 120ರ ಮಾಸಹ ಲಾಸಹಗಳನ್ನು ಅವಿಭಾಜ್ಯ ಅಪವರ್ತನದಿಂದ ಕಂಡುಹಿಡಿಯಿರಿ. ಸೊ ಹಾಗಾಗಿ ಈ ರೀತಿಯ ಈ ಲೆಕ್ಕಗಳನ್ನು ಮಕ್ಕಳ ಹೆಚ್ಚಾಗಿ ಈ ಪಾಠದಿಂದ ಕೇಳ್ತಾ ಇದ್ದಾರೆ. ಹಾಗಾಗಿ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. 7 ಗುಣಿಸು 11 ಗುಣಿಸು 13 ಪ್ಲಸ್ 13 ಇದು ಒಂದು ಸಂಯುಕ್ತ ಸಂಖ್ಯೆಯನ್ನು ತೋರಿಸಿ. ಸೊ ಮಲ್ಟಿಪ್ಲೈ ಮಾಡಿ ಆ್ಯಡ್ ಮಾಡಿ ತೋರಿಸ್ಬೋದು. 6 ಮತ್ತು 20ರ ಲಸಹ ಮಾಸಹ ಕಂಡುಹಿಡಿಲಿಕ್ಕೆ ಕೇಳ್ತಾರೆ. ಸೊ ಹಾಗಾಗಿ ಈ ರೀತಿಯ ಲೆಕ್ಕಗಳನ್ನು ಇಲ್ಲಿ ಕೊಟ್ಟಿರೋ ಇಷ್ಟು ಡಿಸ್ಪ್ಲೇ ಮೇಲೆ ಕಾಣಿಸ್ತಿದೆಯಲ್ಲ ಅಷ್ಟು ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕು. ನೆಕ್ಸ್ಟ್ ಬಹುಪದೋಕ್ತಿಗಳಿಗೆ ಬಂದರೆ ನಿಮಗೆ 5 ಅಂಕಗಳಿಗೆ ಕೇಳ್ತಾರೆ. ಸೊ 3 ಅಂಕಗಳಿಗೆ ಯಾವ್ದು ಬರ್ತದೆ ಅಂತ ಹೇಳಿದ್ರೆ ಇದು ಹೆಚ್ಚಾಗಿ ಕೇಳೋದು ವರ್ಗ ಬಹುಪದೋಕ್ತಿ ಶೂನ್ಯತೆಗಳನ್ನು ಕಂಡುಹಿಡಿದು ಶೂನ್ಯತೆಗಳು ಮತ್ತು ಸಹಗುಣಕಗಳ ಸಹ ಸಂಬಂಧವನ್ನು ತಾಳೆ ನೋಡುವುದು. Very important question. P of x is equals to x square plus 7x plus 10. ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಸೊ ಡೆಫಿನೆಟ್ ಕ್ವಶನ್ ಮಕ್ಕಳ ಇದನ್ನು. ಸೊ ಫಸ್ಟ್ ನೀವೇನು ಮಾಡಬೇಕಾಗ್ತದೆ, ಇಲ್ಲಿ ಅಪವರ್ತಿಸ್ಕೋಬೇಕು ಮಕ್ಕಳ. ಮಲ್ಟಿಪ್ಲೈ ಮಾಡಿದ್ರೆ 10 ಬರಬೇಕು, ಆ್ಯಡ್ ಮಾಡಿದ್ರೆ 7 ಬರಬೇಕು. ಅಂಥ ಸಂಖ್ಯೆ ಯಾವುದಪ್ಪ? 5 2 ಝ 10. ಸೊ ಹಾಗಾಗಿ ನಮಗೆ ಲೆಕ್ಕವನ್ನು ಬಿಡಿಸಿ ಅಪವರ್ತಿಸ್ಕೊಳ್ಳಿ ಮಕ್ಕಳ. ಸೊ ಅಲ್ಲಿಗೆ ನಮಗೆ ಒಂದು ಎಕ್ಸ್ ಬೆಲೆ ಏನಾಗ್ತದೆ ಮಕ್ಕಳ, -5 ಬರ್ತದೆ. ಇನ್ನೊಂದು ಎಕ್ಸ್ ವ್ಯಾಲ್ಯೂ -2 ಬರ್ತದೆ. ಸೊ ಹಾಗಾಗಿ ಇದು ಎರಡು ಶೂನ್ಯತೆಗಳು ಗೊತ್ತಾಯಿತು. ಸೊ ಹಾಗಾಗಿ ನಾವೀಗ ಏನು ಮಾಡಬೇಕು, alpha plus beta is equals to minus b by a ಅನ್ನು ಮಾಡಬೇಕು. ಸೊ ಆಲ್ಫಾ ಅಂದರೆ -5, ಬೀಟಾ ಅಂದರೆ -2. So is equal to -7 divided by 1. So ಅಲ್ಲಿಗೆ ಏನಾಯಿತು ನಮಗೆ -7 is equals to -7. So ಈ ರೀತಿ ನಾವು ಸಹಗುಣಕಗಳ ತಾಳೆಯನ್ನು ನೋಡಬೇಕು. ಸೊ ಪ್ರತಿಯೊಂದು ಲೆಕ್ಕಗಳನ್ನು ಬರ್ತ್ಕೊಳ್ಳಿ ಮಕ್ಕಳ. ನೋಡಿ ನಿಮಗೆ ಇಲ್ಲೆಲ್ಲ ಲೆಕ್ಕಗಳನ್ನು ನಾನು ಓದಲಿಕ್ಕೆ ಆಗ್ತಾ ಇಲ್ಲ. ಸೊ ನಿಮಗೆ ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇರ್ತದಲ್ಲ, ಇದಿಷ್ಟು ಲೆಕ್ಕಗಳನ್ನು ನೀವು ತಾಳೆಯನ್ನು ಮಾಡೋದನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಇದರಲ್ಲಿ ಬರುವಂಥದ್ದು 2 ಅಂಕಕ್ಕೆ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. ಸೊ ಈ ರೀತಿ ನಮಗೆ ಒಂದು P of x is equals to x square plus 7x plus 12 ಈ ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿಕೊಟ್ಟಾಗ ನಮ್ಗೆ ಇಲ್ಲಿ ಏನು ಮಾಡಬೇಕು, ಅಪವರ್ತಿಸ್ಬಿಟ್ಟು ಎರಡು ಶೂನ್ಯತೆಯನ್ನು ಬರಿಬೇಕು. ಇಲ್ಲೇನು ನಾವು ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳ ಸಹ ಸಂಬಂಧವನ್ನು ನೋಡೋಂಗಿಲ್ಲ, ಜಸ್ಟ್ ಶೂನ್ಯತೆಯನ್ನು ಕಂಡುಹಿಡಿಯುವಂಥದ್ದು. ಸೊ ಇವೆಲ್ಲ ಅಪವರ್ತಿಸ್ಕೊಂಡು ಮಾಡುವಂಥದ್ದು. ಹಾಗಾಗಿ ಬಹಳ ಈಸಿ ಮಕ್ಕಳ, 2 ಅಂಕಕ್ಕೆ ನಿಮಗೆ ಸುಲಭವಾಗಿದ್ದರಿಂದ ಗಳಿಸ್ಕೊಳ್ತೀರಾ. ನೆಕ್ಸ್ಟ್ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕೊಟ್ಟಾಗ ಬಹುಪದೋಕ್ತಿಯನ್ನು ಯಾವ ರೀತಿ ಬರೆಯೋದು.
ಸೊ ನಿಮಗೆ ಇದನ್ನು ಬರೀಬೇಕು ಅಂತ ಹೇಳಿದರೆ ನಿಮ್ಗೆ ಇದು ಗೊತ್ತಿರಬೇಕು ಮಕ್ಕಳ. X square minus of alpha plus beta into x plus alpha beta. So ಇದು ಗೊತ್ತಿದ್ದರೆ ನಿಮಗೆ ಈಸಿಯಾಗಿ ಬರೀತೀರ ಮಕ್ಕಳ. So x square minus, so ಅವರೇ ಕೊಟ್ಟಿದ್ದಾರೆ ಮೊತ್ತ ಏನಂತ ಹೇಳಿದರೆ 3. ಸೊ ಅಲ್ಲಿಗೆ ಮೈನಸ್ 3x plus ಗುಣಲಬ್ಧ 4 is equals to 0. So ಹಾಗಾಗಿ ನೋಡಿ ಈಸಿಯಾಗಿ ನೀವು ಬಹುಪದೋಕ್ತಿಗಳನ್ನು ಬರೆದುಬಿಟ್ಟು ಇದು ಮಾಡ್ಬೋದು. ಅಲ್ಲಿಗೆ ನಿಮಗೆ 2 ಅಂಕಗಳು ಸಿಗ್ತದೆ. ನೋಡಿ ಇವೆಲ್ಲ ಅದೇ ರೀತಿಯ ಲೆಕ್ಕಗಳು ಮಕ್ಕಳ, ಹಾಗಾಗಿ ಇವುಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಕೆಲವೊಂದು ಬಾರಿ ಏನು ಮಾಡ್ತಾರೆ, ಶೂನ್ಯತೆಗಳನ್ನ ಕೊಟ್ಟು ಬಹುಪದೋಕ್ತಿಗಳನ್ನು ವರ್ಗ ಬಹುಪದೋಕ್ತಿಯನ್ನು ರಚಿಸ್ಲಿಕ್ಕೆ ಕೇಳ್ತಾರೆ. ಸೊ ಹಾಗಾಗಿ ಇಲ್ಲಿ ನಮಗೆ ಶೂನ್ಯತೆಗಳನ್ನ ಕೊಟ್ಟಿದ್ದಾರೆ. ಸೊ ಶೂನ್ಯತೆಗಳನ್ನ ಕೊಟ್ಟು ನಮಗೆ ವರ್ಗ ಬಹುಪದೋಕ್ತಿ. ಸೊ ಇಲ್ಲೂ ಸಹ ನಾವು ಅದೇ ಫಾರ್ಮೇಟನ್ನು ಯೂಸ್ ಮಾಡ್ತೀವಿ. ಹಾಗಾಗಿ ಇದಿಷ್ಟು ಲೆಕ್ಕಗಳು ನಿಮಗೆ ಅದರಲ್ಲಿ ಹೆಚ್ಚಾಗಿ ನೋಡಿ ವೆರೈಟಿಯಾಗಿ ಕೇಳ್ತಾರೆ. ಸೊ ಇದಂತೂ ಫಿಕ್ಸ್ ಮಕ್ಕಳ, 3 ಅಂಕಕ್ಕೆ ಯಾವುದು ಶೂನ್ಯತೆಗಳ ಸಹಗುಣಕ ಮತ್ತು ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧ 3 ಅಂಕಕ್ಕೇ ಕೇಳ್ತಾರೆ. ಸೊ ಇಲ್ಲಿ 2 ಅಂಕಕ್ಕೆ ಇದನ್ನಾದರೂ ಅಪವರ್ತಿಸಿ ಶೂನ್ಯತೆ ಕಂಡುಹಿಡಿಲಿಕ್ಕೆ ಕೇಳ್ಬೋದು, ಅಥವಾ ಶೂನ್ಯತೆಗಳ ಮೊತ್ತ ಗುಣಲಬ್ಧವನ್ನು ಕೊಟ್ಟಾಗ ವರ್ಗ ಬಹುಪದೋಕ್ತಿ ಕೇಳ್ಬೋದು, ಅಥವಾ 2 ಶೂನ್ಯತೆಗಳನ್ನ ಕೊಟ್ಟು ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡೀರಿ ಅಂತೆಲ್ಲಾದರೂ ಕೇಳ್ಬೋದು. ಅರ್ಥ ಆಗ್ತಾ ಇದೆಯಾ? ಸೊ ಇದಿಷ್ಟನ್ನು ನೋಡ್ಕೊಳ್ಳಿ. ಅದಲ್ದಲೇ ಬೇರೆ ರೀತಿಯ ಲೆಕ್ಕಗಳು ಯಾವೆಲ್ಲ ಬರ್ತವೆ ಅಂದರೆ, ಸೊ ಇಲ್ಲಿ ನಿಮ್ಗೆ ಏನು ಕಾಣಿಸ್ತಿದೆ, ಕೆ ಬೆಲೆಯನ್ನು ಕಂಡುಹಿಡಿಯಿರಿ, ಅಥವಾ 2 ಬಹುಪದೋಕ್ತಿಗಳ ಶೂನ್ಯತೆಯನ್ನು ಕೊಟ್ಟು ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿದು ತದನಂತರ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿರಿ. ಈ ಪ್ರಶ್ನೆಯನ್ನು ತುಂಬ ಬಾರಿ ಇವನ್ನ ಕೇಳ್ತಾ ಇರ್ತಾರೆ ಮಕ್ಕಳ, ಹಾಗಾಗಿ ಇವುಗಳನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ 4ನೇ ಪ್ರಶ್ನೆ, ಇದನ್ನು ಸಹ ಹೆಚ್ಚಾಗಿ ಕೇಳ್ತಾರೆ. ಹಾಗಾಗಿ ಸೊ ಅರ್ಥ ಆಗ್ತಾ ಇದೆಯಲ್ಲ. ನೆಕ್ಸ್ಟ್ ನಾವು ಕೊಟ್ಟಿರುವ ನಕ್ಷೆಯಲ್ಲಿ ಪ್ರತಿನಿಧಿಸುವ ಬಹುಪದೋಕ್ತಿ, ಇದನ್ನು 2 ಅಂಕಕ್ಕಾದರೂ ಕೇಳ್ಬೋದು ಮಕ್ಕಳ. ಸೊ 1 ಅಂಕಕ್ಕೆ, ಹೆಚ್ಚಾಗಿ 1 ಅಂಕಕ್ಕೆ ಕೇಳ್ತಾರೆ. ಈಗ ನಮಗೆ ಇಲ್ಲಿ ಶೂನ್ಯತೆಗಳನ್ನು ಕಂಡುಹಿಡಿರಿ ಅಥವಾ ಇದರಲ್ಲಿ ಬಹುಪದೋಕ್ತಿಯನ್ನು ಕಂಡುಹಿಡೀರಿ ಅಂತಲೂ ಕೇಳ್ತಾರೆ. ಅದನ್ನು 2 ಅಂಕಕ್ಕೆ ಕೇಳ್ತಾರೆ ಮಕ್ಕಳು. ಈಗ ಒಂದು ನಕ್ಷೆ ಕೊಟ್ಟು ಬಹುಪದೋಕ್ತಿಯನ್ನು ಕಂಡುಹಿಡಿಲಿಕ್ಕೆ ಕೇಳ್ತಾರೆ. ಸೊ ನೀವು ಇಲ್ಲಿ ಶೂನ್ಯತೆಗಳನ್ನು ಫೈಂಡ್ ಔಟ್ ಮಾಡಿಕೊಂಡು ತದನಂತರ ನೀವು ಬಹುಪದೋಕ್ತಿಗಳನ್ನ ಬರಿಬೇಕಾಗುತ್ತೆ. ಹಾಗಾಗಿ ಈ ನಕ್ಷೆಗಳನ್ನು ನೀವು ನೋಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಬೇಕಾಗ್ತದೆ. ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಮಕ್ಕಳು. ಅಷ್ಟು ಸಮೀಕರಣ ಇದು ನಕ್ಷೆಗಳನ್ನ ಕೊಡಲಾಗಿದೆ. ನೆಕ್ಸ್ಟ್ ನಿಮಗೆ ಇಲ್ಲಿ ಅದರಲ್ಲಿ ನಿಮ್ಗೆ ಇನ್ನೊಂದು ಏನಂದರೆ ಶೂನ್ಯತೆಗಳನ್ನ ಕಂಡುಹಿಡೀರಿ ಅಂತ ಒಂದು ಅಂಕಕ್ಕಂತೂ ಫಿಕ್ಸ್ ಆಗಿ ಕೇಳ್ತಾರೆ. ಸೊ ಒಂದು ನಕ್ಷೆ ಏನಾಗಿರ್ತದೆ, ಎಕ್ಸ್ ಅಕ್ಷವನ್ನು ಎಷ್ಟು ಸರಿ ಟಚ್ ಆಗಿರ್ತದೆ ಅಷ್ಟು ಶೂನ್ಯತೆಗಳು ಈಸಿಯಾಗಿ ನೀವಲ್ಲಿ ಬರಿಬೋದಾಗ್ತದೆ. ನೆಕ್ಸ್ಟ್ ವರ್ಗ ಸಮೀಕರಣಗಳಿಗೆ ಬಂದರೆ ಮಕ್ಕಳ ಇಲ್ಲಿ 2 ಅಂಕಕ್ಕೆ ಕೇಳ್ತಾರೆ. ಇಲ್ಲಿ ಅಪವರ್ತನ ವಿಧಾನದಿಂದ ಬಿಡಿಸಿ ಅಂತ ಹೇಳಿ ಕೇಳ್ತಾರೆ. ಹಾಗಾಗಿ ಅಪವರ್ತನ ವಿಧಾನವನ್ನು ಹೆಚ್ಚಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ಸಮೀಕರಣದ ಮೂಲವನ್ನು ಕಂಡುಹಿಡಲಿಕ್ಕೆ ಕೇಳ್ತಾರೆ. ಇಲ್ಲಿ ಸಮೀಕರಣದ ಮೂಲಗಳು ನಿಮಗೆ ಗೊತ್ತಿರಬೇಕು. ಡೆಲ್ಟಾ ಈಕ್ವಲ್ ಟು 0 ಆದರೆ ಏನಾಗಿರ್ತದೆ, delta less than 0, delta greater than 0, ಅದನ್ನಷ್ಟನ್ನು ನೀವು ನೋಡ್ಕೊಳ್ಳಿ. ಸೊ ಸಮೀಕರಣದ ಮೂಲಕ ಯಾವ ರೀತಿ ಅಪವರ್ತಿಸೋದು ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಮೂಲಗಳ ಸ್ವಭಾವನ ಬರೀಲಿಕ್ಕೆ ಕೇಳ್ತಾರೆ, ಶೋಧಕವನ್ನು ಕಂಡುಹಿಡಿದು. ಆಗ ನೀವು ಇವೆಲ್ಲ ಈಕ್ವೇಷನ್ಸ್ಗಳನ್ನು ನೀವು ಬಿಡಿಸ್ತಾ ಹೋಗಬೇಕಾಗುತ್ತೆ. ಹಾಗಾಗಿ ಇದಿಷ್ಟು ಬಹಳ ಇಂಪಾರ್ಟೆಂಟ್.
ಇದಿಷ್ಟು ಬಹಳ ಇಂಪಾರ್ಟೆಂಟ್ ಆಗ್ತದೆ ಮಕ್ಕಳ. ಹಾಗಾಗಿ ಇವುಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊ, ಎಲ್ಲ ರೀತಿಯ ಸಮೀಕರಣಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ಸೊ ಅದಲ್ಲದೆ ನಿಮಗೆ ಈ ಒಂದು ವರ್ಗ ಸಮೀಕರಣದಲ್ಲಿ ಕೇಳುವಂತಹ ಯಾವಪ್ಪ ಅಂದರೆ x square plus b x plus 9 is equal to 0 ವರ್ಗ ಸಮೀಕರಣವು ಎರಡು ಸಮನಾದ ವಾಸ್ತವ ಮೂಲವನ್ನು ಹೊಂದಿದ್ದರೆ ಸಮೀಕರಣವನ್ನು ಕಂಡುಹಿಡಿಯಿರಿ. ಸೊ ಸಮನಾದ ವಾಸ್ತವ ಮೂಲ ಅಂದರೆ ಡೆಲ್ಟಾ ಈಕ್ವಲ್ ಟು 0 ಅಂತ ಅರ್ಥ ಮಕ್ಕಳ, ಅರ್ಥ ಆಗ್ತಾ ಇದೆಯಾ? ಹಾಗಾದರೆ ನೀವು ಬಿ ಬೆಲೆಯನ್ನು ಕಂಡುಹಿಡಬೇಕು. Delta is equals to b square minus 4ac. So ಅಲ್ಲಿ ನಿಮಗೆ ಬಿ ಸ್ಕ್ವೇರನ್ನು ಹಾಗೆ ಇಟ್ಕೊಳ್ಳಿ, 4ac ಏನಾಗ್ತದೆ ಮಕ್ಕಳ? 9 ಆಗ್ತದೆ. So b square is equal to 9 ಆಗ್ತದೆ, b is equals to plus or minus 9 ಆಗ್ತದೆ. ಸೊ ಈ ರೀತಿ ನೀವು ಅದನ್ನು ಕಂಡುಹಿಡಬೇಕು. ಹಾಗಾಗಿ ಎಲ್ಲ ವಾಸ್ತವ ಮೂಲಗಳನ್ನು ನೀವು ಕಲ್ತ್ಕೊಂಡಿರಿ ಮಕ್ಕಳ. ಸೊ ಅದ್ರ ಮೇಲೆ ಈ ಲೆಕ್ಕಗಳನ್ನು ನೀವು ಬಿಡಿಸ್ಬೇಕಾಗ್ತದೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಮಕ್ಕಳ, 2 ಅಂಕಕ್ಕೆ ಹೆಚ್ಚಾಗಿ ಕೇಳ್ತಾ ಇದ್ದಾರೆ, 3 ಅಂಕಕ್ಕೆ ಕೇಳ್ತಿಲ್ಲ. ಖಚಿತತೆಯ ಘಟನೆ ಗೊತ್ತಿರಬೇಕು, ಅಸಂಭವನೀಯ ಘಟನೆಯ ಸಂಭವನೀಯತೆ ಬರಿಬೇಕು. ನಿಮಗೆ ಕೇಳ್ತಾರೆ, ಒಂದು ಅಂಕಕ್ಕೆ ಕೇಳ್ತಾರೆ ಇವುಗಳನ್ನ. ಸೊ ಖಚಿತ ಘಟನೆಗಳು ಯಾವಾಗಲೂ ಒಂದಾಗಿರ್ತದೆ, ಅಸಂಭವ ಘಟನೆ ಅವು 0 ಆಗಿರ್ತದೆ. ಸೊ ಇವು ಕೇಳ್ತಾರೆ, ಒಂದು ನಾಣ್ಯವನ್ನು 2 ಬಾರಿ ಚಿಮ್ಮಲಾಗಿದೆ, ಕನಿಷ್ಠ ಒಂದು ಶಿರವನ್ನು ಪಡೆಯುವಂಥ ಸಂಭವನೀಯತೆ ಎಷ್ಟು? ಒಂದು ಪೆಟ್ಟಿಗೆಯಲ್ಲಿ 1ರಿಂದ 20ರವರೆಗಿನ ಸಂಖ್ಯೆಗಳನ್ನು ನಮೂದಿಸಿದೆ. 20 ಬಿಲ್ಲೆಗಳ ಪಟ್ಟಿಯಿಂದ ಒಂದು ಬಿಲ್ಲೆಯನ್ನು ಯಾದೃಚ್ಛಿಕವಾಗಿ ತೆಗೆದಾಗ ಅದು ಪೂರ್ಣ ವರ್ಗವಾಗಿರುವ ಸಂಭವನೀಯತೆ. ಸೊ ನಿಮಗೆ ಪೂರ್ಣ ವರ್ಗ ಅಂದರೆ ಅಲ್ಲಿ ಗೊತ್ತಿರಬೇಕು ಮಕ್ಕಳ, 4, ತದನಂತರ ಅಲ್ಲಿ ಬರುವಂಥದ್ದು 9, ಎಸ್ ನೆಕ್ಸ್ಟ್ ಅಲ್ಲಿ ಬರುವಂಥದ್ದು 16, ಅದು ಬಿಟ್ಟರೆ ಯಾವುದೂ ಇಲ್ಲ. ಹಾಗಾಗಿ ನನಗೆ ಇವೆಷ್ಟೇ ಪೂರ್ಣ ವರ್ಗಗಳು ಅಲ್ಲಿ ಬರುವಂಥವು. ಹಾಗಾಗಿ ನಮಗೆ 3 ಎನ್ ಆಫ್ ಇ ಏನಾಗ್ತದೆ ಮಕ್ಕಳ, ಇವೆಂಟ್ಸು 3 ಆಗ್ತದೆ, ಎನ್ ಆಫ್ ಎಸ್ 20 ಆಗ್ತದೆ. ಹಾಗಾಗಿ 3 ಡಿವೈಡೆಡ್ ಬೈ 20 ಆಗ್ತದೆ. ಹಾಗಾಗಿ ನೋಡಿ, ಲೆಕ್ಕವನ್ನು ಬಿಡಿಸೋದಿದ್ದು ಸಂಭವನೀಯತೆ ಮೇಲೆ ಮಾತ್ರ, ಲೆಕ್ಕ ಮಿಸ್ ಮಾಡ್ಕೋಬೇಡಿ ಮಕ್ಕಳ. ಬಹಳ ಈಸಿಯಾಗಿ ನೀವು ಲೆಕ್ಕವನ್ನು ಬಿಡಿಸ್ಬೋದು. ಅವು ಏನು ಅಲ್ಲೇನು ಟ್ರಿಕ್ ಏನೂ ಇರೋದಿಲ್ಲ, ಏನೂ ಇರೋಲ್ಲ. ಸೊ ಕೊಟ್ಟರೋ ಇಷ್ಟು ಕ್ವಶನ್ಸ ನೀಟಾಗಿ ಓದ್ಕೊಂಡ್ರೆ ನೀವು ಸಾಕು ಮಕ್ಕಳ, ಅಷ್ಟರೊಳಗಡೆನೆ ನಿಮಗೆ ಕೇಳ್ತಾರೆ. ಹಾಗಾಗಿ ಇವೆಲ್ಲ ನೋಡಿ ಎಷ್ಟೊಂದು ಲೆಕ್ಕಗಳಿದಾವಲ್ಲ, ಇವೆಲ್ಲ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ನಿರ್ದೇಶಾಂಕ ರೇಖಾಗಣಿತ. ಸೊ ಇದಕ್ಕೆ ಬಂದರೆ ನಿಮಗೆ ಇಲ್ಲಿ 6 ಅಂಕಗಳಿಗೆ ಬರ್ತವೆ. ಮೊದಲನೇದಾಗಿ ಮಕ್ಕಳ, ದೂರ ಸೂತ್ರ ಸಹಾಯದಿಂದ ಎರಡು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಲಿಕ್ಕೆ ಕೇಳ್ತಾರೆ. ಸೊ ಇಲ್ಲಿ ನಿಮಗೆ ಗೊತ್ತಿರಬೇಕು ಮಕ್ಕಳ, d is equals to square root of x2 minus x1 whole square plus y2 minus y1 whole square. So ಇದು ಸೂತ್ರ ಗೊತ್ತಿದ್ರೆ ಮಕ್ಕಳ ನಿಮಗೆ ಈಸಿಯಾಗಿ ನೀವು ಯಾವುದೇ ಇದನ್ನು ಕೊಟ್ಟರು ಸಹ, ನಿಮಗೆ ನಿರ್ದೇಶಾಂಕಗಳನ್ನ ಕೊಟ್ಟರು ಸಹ ನೀವು ಬಿಡಿಸ್ತಾ ಹೋಗ್ತೀರಾ. ಹಾಗಾಗಿ ಸೂತ್ರವನ್ನು ಕಲ್ತ್ಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳ. ಸೊ ನೋಡಿ ಎಷ್ಟೊಂದು ಲೆಕ್ಕಗಳು ಅದ್ರ ಮೇಲೆ ಕೊಟ್ಟಿರೋದು. ನೆಕ್ಸ್ಟ್ ಮಧ್ಯ ಬಿಂದುವನ್ನು ಕಂಡುಹಿಡಿಯುವ. So P of x comma y is equals to x2 plus x1 divided by 2 comma y2 plus y1 divided by 2. So ಆ ಸೂತ್ರಕ್ಕೆ ಹಾಕ್ಕೊಂಡು ನಾವು ಈ ಬಿಂದುಗಳನ್ನು ಕಂಡುಹಿಡಿಬೇಕಾಗ್ತದೆ. ಸೊ ನೆಕ್ಸ್ಟು ಭಾಗ ಪ್ರಮಾಣ ಸೂತ್ರ, ಅದು ಸಹ ಗೊತ್ತಿದೆ ಮಕ್ಕಳ. P of x comma y is equals to M2 x1, sorry, m1 x2 plus m2 x1 divided by m plus m1 comma m1 x2 m1 y2 plus m2 y1 divided by m1 plus m2. So ಆ ಸೂತ್ರಕ್ಕೆ ಹಾಕ್ಕೊಂಡ್ರೆ ನಿಮಗೆ ಎಲ್ಲವನ್ನ ಕೇಳ್ಬೋದು. ಹೆಚ್ಚಾಗಿ ಈ ತ್ರೈಭಾಜಕ ಬಿಂದುಗಳ ಒಂದು ಅನುಪಾತವನ್ನು ಕೊಟ್ಟಿರೋದಿಲ್ಲ. ಆಗ ತ್ರೈಭಾಜಕ ಬಿಂದು P of x comma y ಆದರೆ ಎಕ್ಸ್ ವೈನ ಕಂಡುಹಿಡೀರಿ ಅಂತ ಹೇಳಿ ಕೇಳ್ತಾರೆ. ಸೊ ಹಾಗಾಗಿ ಈ ರೀತಿ ಎಲ್ಲ ಲೆಕ್ಕಗಳನ್ನು ನಾನು ಆಲ್ರೆಡಿ ನಮ್ಮ ವೀಡಿಯೋಗಳಲ್ಲಿ ಪಾಸಿಂಗ್ ಪ್ಯಾಕೇಜಲ್ಲಿ ಡೆಫಿನೆಟ್ ಕ್ವಶನ್ಸಲ್ಲಿ ನಾನು ಬಿಡಿಸಿದ್ದೀನಿ ಮಕ್ಕಳ, ಅದನ್ನು ನೋಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಒಂದು ಅಂಕಕ್ಕೆ ಮಕ್ಕಳ ಹೆಚ್ಚಾಗಿ ಏನು ಮಾಡ್ತಾರೆ, ಮೂಲ ಬಿಂದುವಿನಿಂದ ಇನ್ನೊಂದು ಬಿಂದುವಿರುವ ದೂರ. ಸೊ ಮೂಲ ಬಿಂದು ಅಂತ ಹೇಳಿ ಕೊಟ್ಟ ತಕ್ಷಣ ಮಕ್ಕಳ, ಸೊ ನಾವು ಈ ಸೂತ್ರವನ್ನು ಬಳಸ್ತೀವಿ, square root of x square plus y square. So ಮೂಲ ಬಿಂದು ಅಂತ ಕೊಟ್ಟಿಲ್ಲ ಅಂತ ಅಂದಾಗ ಸೊ ನಾವು ಡೈರೆಕ್ಟಾಗಿ ಎಕ್ಸ್ ಅಕ್ಷದಿಂದ ಎಷ್ಟಿದೆ, ವೈ ಅಕ್ಷದಿಂದ ಎಷ್ಟಿದೆ ಅಂತ ಕಂಡುಹಿಡಿತೀವಿ. ಹಾಗಾಗಿ ಇಂತಹ ರೀತಿ ಇದ್ದಾಗ ನೀವು ಆ ರೀತಿ ದೂರ ಸೂತ್ರವನ್ನು ಬಳಸಬೇಕಾಗ್ತದೆ. ನೆಕ್ಸ್ಟು ಅದಲ್ದಲೇ ನೋಡಿ ಈ ರೀತಿಯ ಲೆಕ್ಕಗಳನ್ನು ಕೊಡ್ತಾರೆ. ಸೊ ಇವಿದಿಷ್ಟನ್ನು ನೀವು ಈ ನಿರ್ದೇಶಾಂಕ ರೇಖಾಗಣಿತದಿಂದ ಪ್ರಾಕ್ಟೀಸ್ ಮಾಡ್ಕೋಬೇಕಾಗುತ್ತೆ. ಸೊ ಆಲ್ರೆಡಿ ನಾನು ಹೇಳಿದ್ದೀನಿ, ಇದರ PDFನ್ನು ನಾವು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀವಿ ಮಕ್ಕಳ. ಸೊ ಅಲ್ಲಿ ಹೋಗಿ ಈ ಒಂದು PDFನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಇದಿಷ್ಟು ನಿಮಗೆ ಪಾರ್ಟ್ ಎನಲ್ಲಿ ಇನ್ನೂ ಒಂದು ವೀಡಿಯೋನ ನಾನು ಮಾಡ್ತೀನಿ. ಸೊ ಇದಿಷ್ಟು ಲೆಕ್ಕಗಳು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ. ಸೊ ಇದಿಷ್ಟು ಲೆಕ್ಕಗಳನ್ನು ನೀವು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಇದಿಷ್ಟು ನಿರ್ದೇಶಾಂಕ ರೇಖಾಗಣಿತದ ಮೇಲೆ ಬರ್ತದೆ. ನೆಕ್ಸ್ಟು ತ್ರಿಕೋನಮಿತಿ, ಇದರಲ್ಲಿ ಎರಡು ಅಂಕಕ್ಕೆ ಹೆಚ್ಚು ಬಾರಿ ಕೇಳೋದು. ಈಗ ಒಂದು ಚಿತ್ರವನ್ನು ಕೊಟ್ಟು ಸೈನ್ ಸಿ ಮತ್ತು ಕಾಸ್ ಎಗಳ ಬೆಲೆ ಗೊತ್ತಿರಲಿ ಕಂಡುಹಿಡಿರಿ ಅಂತ ಕೇಳಿದ್ರೆ, ಸೈನ್ ಅಂತ ಹೇಳಿದ್ರೆ ನಮಗೆ ಅಭಿಮುಖ ಬಾಹು ಬೈ ವಿಕರ್ಣ, ಸೊ ಕಾಸ್ ಅಂತ ಹೇಳಿದ್ರೆ ಪಾರ್ಶ್ವ ಬಾಹು ಬೈ ವಿಕರ್ಣ. ಸೊ ಹಾಗಾಗಿ ನನಗೆ ಸೈನ್ ಸಿ ಬೆಲೆ ಏನಾಗ್ತದೆ, ಸೊ ಇದು ಅಭಿಮುಖ ಬಾಹು 12/13 ಆಗ್ತದೆ. ಕಾಸ್ ಎ ವ್ಯಾಲ್ಯೂ ಅಂತ ತೆಗೆದುಕೊಂಡಾಗ, ಸೊ ಕಾಸ್ ಎ ಅಂತ ಹೇಳಿ ತಗೊಂಡಾಗ ಈಗ ಆಗ್ತದೆ. ಸೊ ಆಗ ನಮಗೆ ಇಲ್ಲಿ ಕಾಸ್ ಅಂತ ಹೇಳಿ ಬಂದಾಗ ಸೊ ಇದು ಏನಾಗ್ತದೆ, ಅಭಿಮುಖ ಬಾಹು ಆಗ್ತದೆ. ಪಾರ್ಶ್ವಬಾಹು ಏನಾಗ್ತದೆ, ಸೊ ಇದು 12 ಪಾರ್ಶ್ವಬಾಹು ಆಗ್ತದೆ. ಸೊ ಅಭಿಮುಖ ಬಾಹು ಯಾವುದಾಗ್ತದೆ ಅಂತ ಹೇಳಿದ್ರೆ ಸೊ 5 ಅಭಿಮುಖ ಬಾಹು ಆಗ್ತದೆ. ಹಾಗಾಗಿ ಏನಾಗ್ತದೆ, 12/5 ಆಗ್ತದೆ. ಸೊ ಹಾಗಾಗಿ ಇದನ್ನು ನೀಟಾಗಿ ಲೆಕ್ಕವನ್ನು ಬಿಡಿಸೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದಿಷ್ಟು ನಾನು ಏನು ಕೊಟ್ಟಿದ್ದೀನಲ್ಲ ಮಕ್ಕಳ, ಇದಿಷ್ಟು ಡೆಫಿನೆಟ್ ಕ್ವಶನ್ಸ್ಗಳು ಮಕ್ಕಳ. ಸೊ ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಪಾರ್ಟ್ 2 ಅನ್ನು ನಾನು ನೆಕ್ಸ್ಟು ನಾನು ಇನ್ನೊಂದು ವೀಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ಅಲ್ಲೂ ಸಹ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಮಕ್ಕಳ. ಇದಿಷ್ಟನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಸಾಕು. ಇದರೊಳಗಡೆನೆ ನಿಮಗೆ ಡೆಫಿನೆಟ್ ಕ್ವಶನ್ಸ್ಗಳು ಬರ್ತದೆ. 60ಕ್ಕಿಂತ ಹೆಚ್ಚು ಅಂಕಗಳನ್ನ ನೀವು ಗಳಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವೀಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.